ಸ್ವಾಮಿ ರಾಯರೇ, ಈ ಭಕ್ತನು ಹಿಂದಿನ ಜನ್ಮದಲ್ಲಿ ತೀವ್ರ ಪಾಪಗಳನ್ನು ಮಾಡಿದ್ದನು. ನಾನು ಧರ್ಮದ ನಿಯಮದ ಪ್ರಕಾರ ಅವನಿಗೆ ಶನಿದೋಷದ ಫಲವನ್ನು ನೀಡುತ್ತಿದ್ದೇನೆ. ಮುಗುಳ್ನಗುತ್ತಾ ರಾಯರು, ಶನಿದೇವ, ನಿನಗೆ ತಿಳಿದಿದೆ, ಶ್ರದ್ಧೆ, ಭಕ್ತಿ ಮತ್ತು ಶರಣಾಗತಿ ಕರ್ಮಫಲವನ್ನು ಶಮನಗೊಳಿಸಬಲ್ಲವು. ಈ ಭಕ್ತನು ಪ್ರಾಮಾಣಿಕತೆ ಮತ್ತು ನಿಷ್ಠೆಯೊಂದಿಗೆ ನನ್ನ ಆಶ್ರಯ ಪಡೆದಿದ್ದಾನೆ. ಶನಿದೇವ ಕೈ ಜೋಡಿಸಿ, ನೀವು ಸತ್ಯ ಹೇಳುತ್ತಿದ್ದೀರಿ ಸ್ವಾಮಿ. ಭಕ್ತಿಯು ಕರ್ಮಫಲವನ್ನು ಪರಿವರ್ತಿಸಲು ಶಕ್ತಿಯುತವಾದ ಮಾರ್ಗ. ಹಾಗಾದರೆ ಶನಿಯು ಇವನ ಕರ್ಮಫಲವನ್ನು ಹೇಗೆ ನೀಡುವನು, ರಾಯರು ಶನಿಯಿಂದ ಭಕ್ತನನ್ನು ಹೇಗೆ ಪಾರು ಮಾಡುವರು ಎಂದು ತಿಳಿಯಲು ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ. ರಾಯರ ಅನುಗ್ರಹದಿಂದ ಎಲ್ಲವೂ ಸಾಧ್ಯ. ಸನಾತನ ಧರ್ಮದ ಬಗೆಗಿನ ಆಸಕ್ತಿಕರ ಮಾಹಿತಿಗಾಗಿ ನಮ್ಮ ಸನಾತನ ಪಯಣ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ರಾಮಯ್ಯನ ಜೀವನದಲ್ಲಿ ShaniDosha ಪ್ರಬಲವಾಗಿ ಆವರಿಸಿತ್ತು. ಅವನಿಗೂ ಇದರ ಅರಿವಾಗಿತ್ತು, ಆದರೆ ಪರಿಹಾರ ಗೊತ್ತಿರಲಿಲ್ಲ. ಒಂದೊಮ್ಮೆ ಅವನು ಸುಲಭವಾಗಿ ನಡೆಯುತ್ತಿದ್ದ ಕೆಲಸವನ್ನು ಆಕಸ್ಮಿಕವಾಗಿ ಕಳೆದುಕೊಂಡ. ಮನೆಯ ಆರ್ಥಿಕ ಪರಿಸ್ಥಿತಿ ಕುಸಿಯಿತು. ಸಾಲಗಾರರು ದಿನನಿತ್ಯ ಬಂದು ಒತ್ತಡ ತರುತ್ತಿದ್ದರು. ಕಳೆದಷ್ಟೂ ಸಾಕಾ ಎಂಬಂತೆ ಅವನ ಆರೋಗ್ಯವೂ ಹದಗೆಟ್ಟಿತು. ಎಷ್ಟೇ ಡಾಕ್ಟರ್ಗಳಿಗೆ ತೋರಿಸಿದರೂ ನಿಖರವಾದ ರೋಗ ಪತ್ತೆಯಾಗಲಿಲ್ಲ. ಮನೆಗೆ ಬಂದರೆ ಕುಟುಂಬದವರ ನಡುವೆ ಕಲಹ ಉಂಟಾಗುತ್ತಿತ್ತು. ಸ್ನೇಹಿತರು ದೂರ ಸರಿಯಲಾರಂಭಿಸಿದರು. ಹೀಗೆ ಶನಿಯ ಪ್ರಭಾವದಿಂದ ಅವನ ಜೀವನ ಎಲ್ಲಾ ಕಡೆಗಳಿಂದಲೂ ತೊಂದರೆಗೊಳಗಾಯಿತು. ಇದರ ನಡುವೆಯೇ ಒಮ್ಮೆ ಅವನು ಜಮೀನಿನ ದಾರಿಯಲ್ಲಿ ಹೋಗುವಾಗ ಊರಿನ ಹೊರವಲಯದ ಹತ್ತಿರ ಒಬ್ಬ ಜ್ಯೋತಿಷಿಯ ಕಂಡನು. ಅವರ ಬಳಿ ಹೋದನು. ಆ ಜ್ಯೋತಿಷಿ ಅವನ ಮುಖ ನೋಡುತ್ತಲೇ, ನೀನು ಶನಿಯ ಪ್ರಬಲ ಪ್ರಭಾವದಲ್ಲಿದ್ದೀಯ. ಮುಂದೆ ನಿನ್ನ ಕುಟುಂಬದಲ್ಲಿ ಒಂದು ಅನಾಹುತ ಆಗುವ ಲಕ್ಷಣ ಕಾಣುತ್ತಿದೆ ಎಂದರು. ಇದನ್ನು ಕೇಳಿದ ಕೂಡಲೇ ಅವನು, ಗುರೂಜಿ, ನಾನು ಏನು ಮಾಡಲಿ, ನನಗೇನು ತೋಚುತ್ತಿಲ್ಲ ಎಂದನು. ಸದ್ಯ ನೀನು ಗುರುಗಳ ಮೊರೆ ಹೋಗುವುದು ಸೂಕ್ತ, ಅವರ ಕರುಣೆ ನಿಮ್ಮ ಮೇಲೆ ಬಿದ್ದರೆ ಎಲ್ಲ ಸರಿ ಹೋಗುತ್ತೆ ಎಂದರು. ಸರಿ ಗುರೂಜಿ ಎಂದು ಮನೆಗೆ ಬಂದನು. ಆಗ ಮನೆಗೆ ಅವನ ಸ್ನೇಹಿತ ತನ್ನ ಮಗಳ ಮದುವೆಗೆ ಕರೆಯಲು ರಾಮಯ್ಯನ ಮನೆಗೆ ಬಂದನು. ಆದರೆ ಅಲ್ಲಿನ ಪರಿಸ್ಥಿತಿ ಹಾಗೂ ರಾಮಯ್ಯನ ಸಂಕಷ್ಟ ನೋಡಿ ಅವನಿಗೆ ತುಂಬಾ ಬೇಸರವಾಯಿತು. ಅವನು ರಾಮಯ್ಯನನ್ನು ಸಮಾಧಾನಪಡಿಸಿ ಒಂದು ಮಹತ್ವದ ವಿಷಯ ಹೇಳಿದನು. ನೀನು ಶ್ರದ್ಧೆಯಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿ ವ್ರತ ಮಾಡು. ಗುರುಗಳು ನಿನಗೆ ಅನುಗ್ರಹ ನೀಡುವರು. ರಾಮಯ್ಯನಿಗೆ ಸ್ನೇಹಿತನ ಮಾತುಗಳು ಮನಸ್ಸಿಗೆ ಬಿದ್ದವು. ಹಾಗೂ ಊರ ಹೊರಗಡೆ ಗುರುಗಳು ಹೇಳಿದ್ದು ತನ್ನ ಸ್ನೇಹಿತ ಹೇಳಿದ್ದು ಒಂದೇಯಾಗಿತ್ತು. ಇಂತಹ ಕಷ್ಟದ ಸಂದರ್ಭದಲ್ಲಿ ಏನಾದರೂ ದಿವ್ಯ ಸಾಧನೆಯ ಆಶ್ರಯ ಬೇಕೆಂಬ ಭಾವನೆ ಅವನಿಗೆ ಜಾಗೃತವಾಯಿತು. ಗುರುವಾರದಿಂದ ಅವನು ನಿಶ್ಚಯದಿಂದ ಶ್ರದ್ಧಾ ಭಕ್ತಿಯಿಂದ ಮಠಕ್ಕೆ ಹೋಗಿ ಅಲ್ಲಿನ ಅರ್ಚಕರ ಬಳಿ ವ್ರತದ ಬಗ್ಗೆ ಮಾಹಿತಿ ತಿಳಿದು ವ್ರತ ಮಾಡತೊಡಗಿದನು. ತುಂಬಾ ನಿಷ್ಠೆಯಿಂದ ಭಕ್ತಿಪೂರ್ವಕವಾಗಿ ನಲವತ್ತೊಂದು ದಿನ ವ್ರತದ ಪೂಜೆ ನಿಶ್ಚಯವಾಗಿತ್ತು.
ಅವನ ವ್ರತ ಮುಗಿಯುವ ಕೊನೆಯ ವಾರದಲ್ಲಿ ಮಠದಲ್ಲಿ ಒಂದು ಅದ್ಭುತ ಸಂಭವಿಸಿತು. ರಾಮಯ್ಯನಿಗೆ ಯಾರೋ ಕೂಗಿದ ಅನುಭವವಾಯಿತು. ಕಣ್ಣು ತೆರೆದು ನೋಡಿದ, ಒಬ್ಬ ಮಹಾನ್ ತಪಸ್ವಿ ರೂಪದ ವಯೋವೃದ್ಧರು ಅವನ ಬಳಿಗೆ ಬಂದು ಕುಳಿತುಕೊಂಡರು. ಆ ವ್ಯಕ್ತಿಯ ಮಾತುಗಳು ಆಳವಾದ ತಾತ್ಪರ್ಯವುಳ್ಳವು ಎಂಬಂತೆ ಇದ್ದವು. ಮನಸ್ಸಲ್ಲಿ ಒಂದು ರೀತಿ ಗೆಲುವಿನ ಭಾವನೆ ರಾಮಯ್ಯನಿಗೆ ಹುಟ್ಟಿತು. ವಯೋವೃದ್ಧರು ರಾಮಯ್ಯನಿಗೆ, ನಿನ್ನ ಕಷ್ಟಗಳ ಬಗ್ಗೆ ನನಗೆ ಎಲ್ಲವೂ ತಿಳಿದಿದೆ. ನೀನು ಇಲ್ಲಿಗೆ ಬಂದದ್ದು ವೃಥಾ ಹೋಗುವುದಿಲ್ಲ. ನಿನ್ನ ಸ್ನೇಹಿತನು ನಿನಗೆ ವ್ರತ ಮಾಡುವಂತೆ ಹೇಳಿದನು ಮತ್ತು ನೀನು ಶ್ರದ್ಧೆಯಿಂದ ಮಠದಲ್ಲಿ ನಿರಂತರ ಪೂಜೆ ಮಾಡುತ್ತಿದ್ದೀಯ. ಆದರೆ ನಿನ್ನ ಸಂಕಟದ ಮೂಲವನ್ನು ನೀನು ಆಲೋಚಿಸಿದ್ದೀಯಾ? ರಾಮಯ್ಯ ಗೊಂದಲಗೊಂಡು, ನನಗೆ ಸ್ಪಷ್ಟವಾಗುತ್ತಿಲ್ಲ ಸ್ವಾಮಿ, ನಾನು ಈ ಎಲ್ಲ ಕಷ್ಟಗಳನ್ನು ಎದುರಿಸುತ್ತಾ ಇದ್ದೇನೆ. ಆದರೆ ಪರಿಹಾರ ಕಾಣುತ್ತಿಲ್ಲ. ವಯೋವೃದ್ಧರು ಮೃದು ನಗುತ್ತಾ, ನಾಳೆ ಬ್ರಹ್ಮ ಮುಹೂರ್ತದಲ್ಲಿ ನೀನು ಮತ್ತೆ ಇಲ್ಲಿಗೆ ಬಾ. ಅಲ್ಲಿ ನಿನ್ನ ರಾಯರು ನಿನಗೆ ದರ್ಶನ ನೀಡುತ್ತಾರೆ. ರಾಮಯ್ಯ ಆ ಮಾತುಗಳನ್ನು ಕೇಳಿ ಆಶ್ಚರ್ಯದಿಂದ ಭಕ್ತಿ ಭಾವದಿಂದ ನಮನ ಮಾಡಿ, ನಾನು ಖಂಡಿತ ಬರುತ್ತೇನೆ ಸ್ವಾಮಿ ಎಂದು ಭರವಸೆ ಕೊಟ್ಟನು. ಅವನ ಮನಸ್ಸು ಭರವಸೆಯಿಂದ ತುಂಬಿತು. ನಾಳೆಯ ದಿನ ಅವನ ಜೀವನದಲ್ಲಿ ಏನನ್ನು ತಂದುಕೊಡಬಹುದು ಎಂಬ ಕುತೂಹಲ ಹಾಗೂ ಭಯ ಎರಡೂ ಅವನ ಮನಸ್ಸಿನಲ್ಲಿ ಬೆರೆತು ಹೋಯಿತು. ರಾಮಯ್ಯನು ವಯೋವೃದ್ಧರ ಮಾತನ್ನು ಕೇಳಿ ಕುತೂಹಲದಿಂದ ಭಾವನಾತ್ಮಕವಾಗುತ್ತಾನೆ. ಏನೂ ಅರ್ಥವಾಗದಿದ್ದರೂ ನಾಳೆ ಬೆಳಗಿನ ಬ್ರಹ್ಮ ಮುಹೂರ್ತದಲ್ಲಿ ಮಠಕ್ಕೆ ಬರುವುದಾಗಿ ತೀರ್ಮಾನಿಸುತ್ತಾನೆ. ಆ ರಾತ್ರಿ ಅವನ ಮನಸ್ಸು ನಾನಾ ಸಂಶಯಗಳಲ್ಲಿ ತೇಲುತ್ತದೆ. ನನಗೆ ರಾಯರು ಸಿಗುತ್ತಾರೆ ಎಂದಾದರೆ ಅದು ಹೇಗೆ? ಈಗಷ್ಟೇ ನಂಗೆ ಉಪದೇಶ ಮಾಡಿದ್ದು ಯಾರು ಎಂದು ಯೋಚಿಸುತ್ತಾ ನಿದ್ರೆ ಹೋಗುತ್ತಾನೆ. ನಾಳೆಯ ಬೆಳಿಗ್ಗೆ ಮಠದ ಪ್ರಾಂಗಣ ತೀರ ನಿಶ್ಶಬ್ದ. ಬೆಳಗಿನ ಸ್ಫಟಿಕದಂತೆ ಹೊಳೆಯುವ ಪ್ರಭಾತ ಬೆಳಕಿನಲ್ಲಿ ರಾಮಯ್ಯ ಮಠದ ಒಳಗೆ ಪ್ರವೇಶಿಸುತ್ತಾನೆ. ಅಲ್ಲಿ ಮಂಟಪದೊಳಗೆ ರಾಯರು ತಮ್ಮ ಸ್ವರೂಪದಲ್ಲಿ ಕೂತಿದ್ದಾರೆ.
पूज्याय राघवेन्द्राय सत्यधर्मरताय च भजतां कल्पवृक्षाय नमतां कामधेनवे।
ಅವರ ತೇಜಸ್ಸು ಕಣ್ಣಿಗೆ ಚುಚ್ಚುವಂತೆ ದೀಪ್ತಿಮಾನವಾಗಿದೆ. ರಾಯರು ಪ್ರಕಾಶಮಾನವಾಗಿ ಹೊಳೆಯುತ್ತಿದ್ದರು. ರಾಮಯ್ಯ ಭಯಭಕ್ತಿಯಿಂದ ಮೆಲ್ಲ ಮೆಲ್ಲ ನಡೆದು ನಮಸ್ಕಾರ ಮಾಡುತ್ತಾನೆ. ರಾಯರು ಕರುಣಾಮಯ ಕಟಾಕ್ಷದಿಂದ ತಾನು ಅವನನ್ನು ನಿನ್ನೆ ಮಾರು ವೇಷದಲ್ಲಿ ಭೇಟಿ ಮಾಡಿದುದನ್ನು ಅವನಿಗೆ ಅರಿವಾಗುವಂತೆ ಮಾಡುತ್ತಾರೆ. ನನಗೆ ಗೊತ್ತು, ನಿನ್ನ ಶ್ರದ್ಧೆ ಎಷ್ಟು ಗಾಢವಾಗಿದೆ. ಆದರೆ ShaniDosha ನಿನಗೆ ಕಠಿಣ ಪರೀಕ್ಷೆಯನ್ನು ತಂದಿತ್ತು ಎಂದು ರಾಯರು ಹೇಳುತ್ತಾರೆ. ಆಗಲೇ ಆಕಾಶದಲ್ಲಿ ಭಾರವಾದ ಶಬ್ದ ಕೇಳಿ ಒಂದು ಗಾಢ ವಾತ್ಸಲ್ಯ ಭರಿತ ಪ್ರಭಾವ ಪ್ರಕಾಶಿಸುತ್ತದೆ.
ಆ ಶಕ್ತಿಯೊಳಗಿಂದ ಸ್ವತಃ ಶನಿದೇವನೇ ಪ್ರತ್ಯಕ್ಷಗೊಳ್ಳುತ್ತಾರೆ. ರಾಮಯ್ಯನಿಗೆ ಭಯ ಹುಟ್ಟುತ್ತದೆ, ಆದರೆ ರಾಯರು ಆತನಿಗೆ ಧೈರ್ಯ ತುಂಬುತ್ತಾರೆ. ಸ್ವಾಮಿ, ನಾನು ಧರ್ಮದ ನಿಯಮದ ಪ್ರಕಾರ ಈ ಭಕ್ತನಿಗೆ ಶನಿದೋಷದ ಫಲವನ್ನು ನೀಡುತ್ತಿದ್ದೇನೆ, ಗುರುಗಳೇ. ಈ ಭಕ್ತನು ಹಿಂದಿನ ಜನ್ಮದಲ್ಲಿ ತೀವ್ರ ಪಾಪ ಮಾಡಿದ್ದಾನೆ. ರಾಜನ ಆಸ್ಥಾನದಲ್ಲಿ ಅವನ ದಾಸನಾಗಿ ದೋಷಪೂರ್ಣ ಸೇವೆ ಮಾಡಿದ್ದ. ಬಡಜನರಿಗೆ ದೊರಕಬೇಕಾದ ಆಹಾರವನ್ನು ಕಬಳಿಸಿದ್ದ. ಒಮ್ಮೆ ದೇವಾಲಯದ ಬಳಿ ಕುಳಿತ ಮುನಿಗೆ ಹೊಟ್ಟೆಪಾಡು ನೀಡದೆ ಅವನನ್ನೇ ದೂಷಿಸಿದ್ದ. ಇದು ಅವನ ಹಿಂದಿನ ಕರ್ಮಫಲ. ನಾನು ಇದರಿಂದ ಹಿಂದೆ ಸರಿಯಲು ಸಾಧ್ಯವಿಲ್ಲ ಎಂದು ಶನಿಯು ಹೇಳುತ್ತಾನೆ. ಆಗ ಶ್ರೀ RaghavendraSwamy, ಶನಿದೇವ, ನಿನ್ನ ನ್ಯಾಯಪ್ರಜ್ಞೆ ಮತ್ತು ನಿಯಮ ಪಾಲನೆ ಅತ್ಯಂತ ಶ್ಲಾಘನೀಯ. ಆದರೆ ಈ ಭಕ್ತನಲ್ಲಿ ಶ್ರದ್ಧೆ, ಭಕ್ತಿ ಮತ್ತು ಶರಣಾಗತಿಯ ಶಕ್ತಿ ಉಂಟು. ನಿನಗೆ ತಿಳಿದಿದೆ, ಭಕ್ತಿಯು ಕರ್ಮಫಲವನ್ನು ಪರಿವರ್ತಿಸಲು ಶಕ್ತಿಯುತವಾದ ಮಾರ್ಗವಾಗಿದೆ. ರಾಯರ ಮಾತನ್ನು ಕೇಳಿದ ಶನಿದೇವ, ಸ್ವಾಮಿ, ನೀವು ಸತ್ಯವನ್ನು ಹೇಳುತ್ತೀರಾ? ಆದರೆ ಕರ್ಮಹೀನ ಫಲ ಎಂದಿಲ್ಲ. ಪ್ರತಿಯೊಬ್ಬರೂ ತಮ್ಮ ಪಾಪ ಪುಣ್ಯದ ಫಲ ಅನುಭವಿಸಲೇಬೇಕು ಎನ್ನುತ್ತಾನೆ. ಆಗ ಶ್ರೀ RaghavendraSwamy, ನಿಜ ಶನಿದೇವ, ಆದರೆ ಗುರುಭಕ್ತಿಯು ಪಾಪದ ಕಠಿಣತೆಯನ್ನು ಶಮನಗೊಳಿಸಬಲ್ಲದು. ಈ ಭಕ್ತನು ಭಕ್ತಿಯಿಂದ ಮಠಕ್ಕೆ ಬಂದಿದ್ದಾನೆ. ಅವನು ಪ್ರಾಮಾಣಿಕತೆ ಮತ್ತು ಶರಣಾಗತಿಯೊಂದಿಗೆ ನನ್ನ ಬಳಿ ಆಶ್ರಯ ಪಡೆದಿದ್ದಾನೆ. ನಾನು ಈ ಭಕ್ತನ ಪಾಪಫಲವನ್ನು ನನ್ನ ಮೇಲೆಯೇ ಹೊಂದುತ್ತೇನೆ. ಇದನ್ನು ಕೇಳಿದ ಶನಿದೇವ, ಸ್ವಾಮಿ, ಇದು ಹೇಗೆ ಸಾಧ್ಯ? ಭಕ್ತನ ಕರ್ಮಫಲವನ್ನು ನೀವು ಹೊರುತ್ತೀರಿ ಎಂದರೆ ನೀವೇ ShaniDosha ಅನುಭವಿಸಬೇಕಾಗುತ್ತದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಮುಗುಳ್ನಗುತ್ತಾ, ನನ್ನ ಸೇವೆ, ತಪಸ್ಸು ಮತ್ತು ಗುರುವಿನ ಅನುಗ್ರಹದಿಂದ ನಾನು ಇವನ್ನು ಸುಲಭವಾಗಿ ನಿರ್ವಹಿಸಬಲ್ಲೆ. ಆದರೆ ಶನಿದೇವ, ನೀನು ಈ ಭಕ್ತನ ಮೇಲೆ ಕೃಪೆ ತೋರಬೇಕು. ನಿನ್ನ ಪರಿಗಣನೆಯಂತೆ ಅವನು ಶನಿದೋಷದಿಂದ ಪೀಡಿತನಾಗಿದ್ದಾನೆ. ಭಕ್ತನಿಗೆ ನಾನೊಂದು ಪರಿಹಾರ ಹೇಳುತ್ತೇನೆ. ಈ ಭಕ್ತನು ನಿನ್ನ ಶನಿವಾರ ವ್ರತವನ್ನು ಮಾಡಲಿ, ಎಳ್ಳು ತಿಲದಾನ ಮಾಡಲಿ. ನಾನು ಅವನ ಬಾಳಿನ ಶನಿದೋಷದ ತೀವ್ರತೆಯನ್ನು ನಿನ್ನೆಲ್ಲ ಭಕ್ತಿಯೊಂದಿಗೆ ತೆಗೆದುಕೊಳ್ಳುತ್ತೇನೆ. ರಾಯರ ಮಾತನ್ನು ಕೇಳಿ ಶನಿದೇವ, ಸ್ವಾಮಿ, ನೀವು ನಿಜವಾದ ಕರುಣಾಮೂರ್ತಿ. ಭಕ್ತನಿಗೆ ಶನಿವಾರ ವ್ರತವನ್ನು ಮಾಡಲು ಸೂಚಿಸಿದ್ದೀರಿ. ಇದು ಅವನ ಬಾಳನ್ನು ಸುಧಾರಿಸುವತ್ತ ಕೊಂಡೊಯ್ಯಲಿದೆ. ನಿಮ್ಮ ಅನುಗ್ರಹದಿಂದ ಈ ಭಕ್ತನಿಗೆ ಶನಿ ದೋಷದ ಪ್ರಭಾವ ಕಡಿಮೆಯಾಗುವುದು ಎನ್ನುತ್ತಿರುವಾಗ ಏನೋ ಜೋರಾಗಿ ಶಬ್ದ ಕೇಳಿಸಿತು. ರಾಮಯ್ಯ ಕಣ್ಣು ತೆರೆದು ನೋಡಿದ. ಅದು ಅವನ ಕನಸಾಗಿತ್ತು. ರಾಮಯ್ಯ ಕನಸಿನಿಂದ ಎಚ್ಚರಗೊಂಡ ತಕ್ಷಣ ಅವನ ಮನಸ್ಸು ಗೊಂದಲ ಮತ್ತು ಭಕ್ತಿ ಎರಡರ ಮಿಶ್ರಭಾವದಿಂದ ತುಂಬಿತು. ಕನಸು ವಾಸ್ತವವೇ ಅಥವಾ ಅದು ರಾಯರ ಲೀಲೆಯೋ ಎಂಬುದನ್ನು ಅವನಿಗೆ ಅರಿಯಲಾಗಲಿಲ್ಲ. ಆದರೆ ಒಂದು ವಿಷಯ ಸ್ಪಷ್ಟವಾಗಿತ್ತು, ಶನಿದೇವನ ಅನುಗ್ರಹ ಪಡೆಯಲು ರಾಯರು ಹೇಳಿದ ಹಾಗೆ ಪೂಜೆ ಮಾಡಲು ನಿಶ್ಚಯಿಸಿದನು. ಅವನ ಮನಸ್ಸಿನಲ್ಲಿ ಭಯವಿದ್ದರೂ ವಿಶ್ವಾಸ ಮತ್ತಷ್ಟು ಬಲಗೊಂಡಿತು. ತಕ್ಷಣವೇ ಶನಿವಾರ ವ್ರತ ಪ್ರಾರಂಭಿಸಿದನು. ಎಳ್ಳು ತಿಲದಾನ, ಹನುಮಾನ್ ಆರಾಧನೆ ಮತ್ತು ಶನಿಯ ಮಂತ್ರ ಜಪವನ್ನು ನಡೆಸಿದನು. ತಿಂಗಳುಗಳಂತೆ ಅವನ ಜೀವನದಲ್ಲಿ ಬೆಳಕು ಕಾಣಿಸತೊಡಗಿತು. ಆರ್ಥಿಕ ಸಂಕಷ್ಟ ಆಗಲೇ ನಿಧಾನವಾಗಿ ಕಡಿಮೆ ಆಗತೊಡಗಿತು. ಕುಟುಂಬದಲ್ಲಿ ಶಾಂತಿ ನೆಲೆಸಿತು ಮತ್ತು ಆರೋಗ್ಯ ಸುಧಾರಿಸತೊಡಗಿತು.
ಆ ಕ್ಷಣಕ್ಕಿಂತ ಆತನಿಗೆ ಮತ್ತೊಂದು ಅರಿವು ಪ್ರಬಲವಾಯಿತು: ಕರ್ಮವೆಂದರೆ ಭವಿಷ್ಯದ ತೀರ್ಪು ಅಲ್ಲ, ಅದು ಭಕ್ತಿಯ ಪರಿವರ್ತನೆಗೆ ಒಳಗಾಗಬಹುದಾದ ಶಕ್ತಿ. ಗುರುಭಕ್ತಿಯು, ಶರಣಾಗತಿಯು ಮತ್ತು ಶನಿದೇವನ ಅನುಗ್ರಹವು ಸೇರಿ ಅವನ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಿತು. ನಂತರ ರಾಮಯ್ಯನು ತನ್ನ ಸ್ನೇಹಿತನನ್ನು ಭೇಟಿ ಮಾಡಿ, ಅವನಿಗೆ ವ್ರತದ ಅನುಭವವನ್ನು ಹೇಳಿ, ನಾನು ಮೊದಲೇ ತಿಳಿದಿರಬೇಕಾಗಿತ್ತು, ರಾಯರು ಒಮ್ಮೆ ಆಶ್ರಯಿಸಿದರೆ ನಮ್ಮನ್ನು ಕೈಬಿಡುವುದಿಲ್ಲ ಎಂದು ಭಕ್ತಿಪೂರ್ಣವಾಗಿ ಭಾವೋದ್ರಿಕ್ತನಾದನು. ಅಂತೆಯೇ ಶ್ರದ್ಧೆ ಮತ್ತು ಭಕ್ತಿಯ ಶಕ್ತಿಯಿಂದ ರಾಮಯ್ಯನ ಜೀವನ ಶಾಪದಿಂದ ಶುಭಕ್ಕೆ ಮಾರ್ಪಟ್ಟಿತು. ಅಂದಿನಿಂದ ರಾಮಯ್ಯ ಭಕ್ತಿಯಿಂದ ಗುರುಗಳಿಗೆ ಶರಣಾಗುತ್ತಾನೆ. ಅಲ್ಲಿಂದ ಅವನ ಜೀವನದಲ್ಲಿ ಮಹಾಸ್ಥಿರತೆ, ಆರೋಗ್ಯ ಮತ್ತು ಸಂಪತ್ತಿನೊಂದಿಗೆ ಹೊಸ ಜೀವನ ಆರಂಭವಾಗುತ್ತದೆ. ಓಂ ಶ್ರೀ ರಾಘವೇಂದ್ರಯು ನಮಃ. ನಮ್ಮ SanatanaPayana ಚಾನಲ್ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಸನಾತನ ಧರ್ಮದ ಮಹಿಮೆ, ಭಕ್ತಿಪೂರ್ವಕ ನುಡಿಗಳು ಮತ್ತು ದೈವಿಕ ಕಥೆಗಳು ನಿಮಗೆ ಇಷ್ಟವಾಯಿತಾ? ಆಗಿದ್ದರೆ ಮತ್ತಷ್ಟು ಆಧ್ಯಾತ್ಮಿಕ ಜ್ಞಾನಕ್ಕಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡುವುದು ಮರೆಯಬೇಡಿ. ಶೀಘ್ರದಲ್ಲೇ ಮತ್ತೊಂದು ದೈವಿಕ ಕಥಾ ಪ್ರಸ್ತುತಿ ನಿಮಗಾಗಿ ತರುತ್ತೇವೆ. ಹರಿ ಓಂ ಶ್ರೀ ಗುರುಭ್ಯೋ ನಮಃ.